ಸತ್ಯವೇದದಲ್ಲಿ ಯೇಸುವಿನ ವಿಷಯವಾಗಿ ನಾಲ್ಕು ಸುವಾರ್ತೆಗಳಲ್ಲಿ ಕೆಲವೊಂದು ವಿಷಯಗಳು ಬರೆಯಲ್ಪಟ್ಟರೆ, ಇನ್ನು ಕೆಲವೊಂದು ವಿಷಯಗಳು ಕೆಲವೊಂದು ಸುವಾರ್ತೆಗಳಲ್ಲಿ ಮಾತ್ರ ಬರೆಯಲ್ಪಟ್ಟಿರ್ತವೆ. ಆದರೆ ಈ ವಿಷಯವು ನಾಲ್ಕು ಸುವಾರ್ತೆಗಳಲ್ಲಿಯೂ ಬರೆಯಲ್ಪಟ್ಟಿದೆ. ಅದು ಯಾವ ವಿಷಯವೆಂದರೆ ಗೆತ್ಸೆಮನೆ ತೋಟದಲ್ಲಿ ನಡೆದ ಘಟನೆ. ಹೀಬ್ರೂ ಪದವಾದ ಗೆತ್ಸೆಮನೆ ಎಂದರೆ ಗಾಣದ ಮನೆ ಅಥವಾ ಎಣ್ಣೆ ತೆಗೆಯುವ ಜಾಗ ಎಂದರ್ಥ. ಸತ್ಯವೇದದಲ್ಲಿ ಎರಡು ತೋಟಗಳು ಬಹಳ ಮುಖ್ಯವಾದವುಗಳು. ಒಂದು, ದೇವರಿಂದ ಸೃಷ್ಟಿಸಲ್ಪಟ್ಟ ಮನುಷ್ಯನನ್ನು ಇಡುವುದಕ್ಕಾಗಿ ದೇವರು ಏರ್ಪಡಿಸಿದ ಏದೇನ್ ವನ ಅಥವಾ ಏದೇನ್ ತೋಟ. ಎರಡನೇದಾಗಿ ಗೆತ್ಸೆಮನೆ ತೋಟ. ಈ ಎರಡು ತೋಟಗಳು ಪ್ರತಿದಿನ ನಾವು ಅನುಭವಿಸುವ ಎರಡು ವಿಷಯಗಳನ್ನು ಕುರಿತಾಗಿದೆ ಅಥವಾ ಎರಡು ಆಯ್ಕೆಗಳಾಗಿ ಮನುಷ್ಯನ ಮುಂದೆ ಇದೆ. ಮೊದಲನೆಯ ತೋಟವಾದ ಏದೇನ್ ನೋಡಲಿಕ್ಕೆ ಸುಂದರವಾಗಿಯೂ ಫಲಭರಿತವಾಗಿಯೂ ದೇವರ ವಾಕ್ಯದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ದೇವರ ವಾಕ್ಯಕ್ಕೆ ವಿಧೇಯರಾಗದೆ ನಮ್ಮ ಭಾವನೆಗಳಿಗೆ, ನಮ್ಮ ನೋಟಕ್ಕೆ ಮತ್ತು ನಮ್ಮ ಇಚ್ಛೆಗಳ ಒಂದು ಚಿತ್ರಣವಾಗಿದೆ. ಆದರೆ ಗೆತ್ಸೆಮನೆ ಎಂಬುದು ಒಂದು ಸರಳವಾದ ಕತ್ತಲೆಯಿಂದ ತುಂಬಿದಂತಹ ನೋವು ದುಃಖಗಳಿಂದ ಹಾಗೂ ಮನೋವ್ಯಥೆಗಳಿಂದ ತುಂಬಿದ ಒಂದು ಚಿತ್ರಣವನ್ನು ತೋರಿಸುತ್ತದೆ. ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ದ್ವೇಷದ ಮೇಲೆ ಪ್ರೀತಿಯ ಗೆಲುವನ್ನು, ಪಾಪದ ಮೇಲೆ ಪರಿಶುದ್ಧತೆಯ ಗೆಲುವನ್ನು ಹಾಗೂ ಸ್ವಯಂ ಅರ್ಪಣೆಯ ತ್ಯಾಗದ ತನ್ನನ್ನು ಬರಿದು ಮಾಡಿಕೊಂಡು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವ, ದೇವರ ಮಾತಿಗೆ ವಿಧೇಯನಾಗುವ ಒಂದು ಚಿತ್ರಣವೇ ಗೆತ್ಸೆಮನೆ. ಕ್ರಿಸ್ತನಿಗೆ ಮುಂದಾಗುವ ಸಂಗತಿಗಳ ಅರಿವಿದ್ದರಿಂದ ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥಿಸುವುದಕ್ಕೋಸ್ಕರ ಬಂದು ತನ್ನನ್ನೇ ಒಂದು ಗಾಣದ ಎಣ್ಣೆಯಂತೆ ಒಪ್ಪಿಸಿಕೊಟ್ಟು ಮನೋವೇದನೆಗಳಿಂದಲೂ ದುಃಖದಿಂದಲೂ ಕೂಡಿದವರಾಗಿ, ತಂದೆಯೇ ನಿನ್ನ ಚಿತ್ತವು ಮಾತ್ರ ನನ್ನ ಜೀವಿತದಲ್ಲಿ ನೆರವೇರಬೇಕೆಂದು ಆತನಿಗೆ ಒಪ್ಪಿಸಿಕೊಟ್ಟ ಪರಿಯೇ ಗೆತ್ಸೆಮನೆ. ಮುಂದಿನ ಮಹಾಪದವಿಯನ್ನು ನೆನೆಸಿ ಆ ಗಳಿಗೆಯ ದುಃಖ ವೇದನೆಗಳನ್ನು ಸಹಿಸಿಕೊಳ್ಳುತ್ತಾರೆ. ಇಂದು ನಮ್ಮ ಮುಂದೆಯೂ ಎರಡು ತೋಟಗಳಿವೆ. ಮೊದಲನೆಯದು ನೋಟಕ್ಕೆ ರಮ್ಯವಾಗಿಯೂ ಸ್ವ ಇಚ್ಛೆಗಳಿಗೆ ಅನುಗುಣವಾಗಿ ದೇವರ ವಾಕ್ಯವನ್ನು ಬದಲಾಯಿಸಿಕೊಂಡು ಲೋಕದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಏದೇನ್ ತೋಟ. ಎರಡನೇದಾಗಿ ಕಷ್ಟ ಮತ್ತು ಪಾಡುಗಳ ನಡುವೆಯೂ ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಿಗೆ ವೈರಾಗ್ಯದಿಂದ ಜೀವಿಸಿ ಸಾಕ್ಷಿಯಾಗುವ ಜೀವನ ಗೆತ್ಸೆಮನೆಯಂತೆ. ಆಯ್ಕೆ ನಿಮ್ಮದು. ಗೆತ್ಸೆಮನೆ ತೋಟದಲ್ಲಿ ನಡೆದ ಕೆಲವೊಂದು ವಿಶೇಷ ಸಂಭವಗಳು. ಮೊದಲನೇದಾಗಿ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಲು ಅಲ್ಲಿ ಬರುತ್ತಾರೆ. ಎರಡನೇದಾಗಿ ಯೇಸುವಿನ ಬೆವರು ರಕ್ತದೋಪಾದಿಯಲ್ಲಿ ಸುರಿಸಲ್ಪಟ್ಟಿತು ಎಂದು ಸತ್ಯವೇದದಲ್ಲಿ ಉಲ್ಲೇಖಿಸಲ್ಪಡುತ್ತದೆ. ಮೂರನೇದಾಗಿ ದೇವದೂತರು ಬಂದು ಕ್ರಿಸ್ತನನ್ನು ಸಂತೈಸಿದ್ದನ್ನು ಅಲ್ಲಿ ಗುರುತಿಸಲಾಗಿದೆ. ನಾಲ್ಕನೇದಾಗಿ ಯೂದನೇ ಯೇಸುವನ್ನು ಹಿಡಿದುಕೊಟ್ಟದ್ದು. ಐದನೇದಾಗಿ ಯೇಸು ಕ್ರಿಸ್ತನು ತನ್ನ ಶಿಲುಬೆಯ ಮರಣಕ್ಕೆ ಹೋಗುವ ಮುಂಚೆ ಮಾಡಿದ ಕೊನೆಯ ಅದ್ಭುತವಾದ ಮಲ್ಕನ ಕಿವಿಯನ್ನು ಜೋಡಿಸಿದ್ದು. ಗೆತ್ಸೆಮನೆ ಎಂಬ ಆತ್ಮಿಕ ಹೋರಾಟದಲ್ಲಿ ಕ್ರಿಸ್ತನು ಜಯಗಳಿಸಿದ್ದಾನೆ. ಇಂದು ನಾವು ಸಹ ನಮ್ಮ ಮುಂದೆ ಇರುವ ಶ್ರೇಷ್ಠ ಹೋರಾಟವನ್ನು ಮಾಡಿ ಆ ಮಹಿಮಾ ಪದವಿಯನ್ನು ಗಳಿಸೋಣ.